Bengaluru ಸೇರಿದಂತೆ 12 ಕಡೆಗಳಲ್ಲಿ ಲೋಕ ದಾಳಿಯನ್ನ ಮಾಡಲಾಗಿದೆ. ಬೆಂಗಳೂರನ್ನ 3 ಕಡೆ ಲೋಕಾಯುಕ್ತ ಪೊಲೀಸರು ರೇಡ್ ಅನ್ನ ಮಾಡಿದ್ದಾರೆ. ಮೂವರು ಅಧಿಕಾರಿಗಳ ಮನೆ ಮೇಲೆ ದಾಳಿಯನ್ನ ಮಾಡಿದ್ದಾರೆ, ಪರಿಶೀಲನೆಯನ್ನ ಮಾಡಿದ್ದಾರೆ. ಮಲ್ಲಸಂದ್ರ ಹೆರಿಗೆ ಆಸ್ಪತ್ರೆ ಮೆಡಿಕಲ್ ಆಫೀಸರ್ ಮಂಜುನಾಥ್, BMRCLನ ವಿಶೇಷ ಭೂಸ್ವಾಧೀನ ಅಧಿಕಾರಿಗೆ ಲೋಕ ಶಾಕ್ ಎದುರಾಗಿದೆ. ಇನ್ನು ಪ್ರೌಢ ಶಿಕ್ಷಣ ಮಂಡಳಿಯ ವಿ ಸುಮಂಗಲ ಮನೆ ಮೇಲೆ ರೇಡ್ ಅನ್ನ ಮಾಡಲಾಗಿದೆ. ಇನ್ನು Haveri ಆಗಿರಬಹುದು, Bagalkote, Davanagere, Shivamogga, Bidar ನಲ್ಲಿ ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ದಾಳಿಯನ್ನ ಮಾಡಿ ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ದಾರೆ.
ಇಂದು ಬೆಳಗಿನ ಜಾವ ಲೋಕಾಯುಕ್ತ ಅಧಿಕಾರಿಗಳು ಕರ್ನಾಟಕದಾದ್ಯಂತ 12 ಕಡೆ ಒಂದು ದಾಳಿಯನ್ನು ನಡೆಸಿದ್ದಾರೆ. ಅದರಲ್ಲಿ ಬೆಂಗಳೂರಿನ 3 ಕಡೆ ದಾಳಿಯನ್ನು ನಡೆಸಿದ್ದಾರೆ. ಈಗ ನಾವು ಸುಮಂಗಲ ಅವರ ಮನೆ ಹತ್ರ ಇದ್ದೀವಿ. ಕರ್ನಾಟಕ ಪ್ರೌಢಶಿಕ್ಷಣ ಇಲಾಖೆಯಲ್ಲಿ ನಿರ್ದೇಶಕಿಯಾಗಿದ್ದರು, ಅಂದ್ರೆ ಈ ಹಿಂದೆ ನಿರ್ದೇಶಕಿಯಾಗಿದ್ದರು, ನಂತರ ಸಸ್ಪೆಂಡ್ ಆಗಿತ್ತು. ಈಗ ಅಂತಹ ಮಹಿಳೆ ಅಂದ್ರೆ ಏನಿದ್ದಾರೆ ಅವರ ಮನೆ ಮೇಲೆ ಒಂದು ದಾಳಿಯನ್ನು ಈಗಾಗಲೇ ನಡೆಸ್ತಾ ಇರುವಂಥದ್ದು. ಬೆಳಗಿನ ಜಾವ 6 ಗಂಟೆಯಿಂದಲೂ ಕೂಡ ಈ ಒಂದು ದಾಳಿ ನಡೆದಿದೆ. ಅಂದ್ರೆ ಅವರು ಒಂದು ಅಕ್ರಮವಾಗಿ ಆಸ್ತಿಯನ್ನು ಸಂಪಾದನೆ ಮಾಡಿದ್ದಾರೆ ಅನ್ನುವಂತಹ ಒಂದು ವಿಚಾರಗಳನ್ನ ಕಾರಣದಿಂದಾಗಿ ಒಂದು ಬೆಳಗಿನ ಜಾವದಿಂದಲೇ ಒಂದು ದಾಳಿ ನಡೆದಿರುವಂಥದ್ದು. ಅಂದ್ರೆ ಇಲ್ಲಿ ಹಲವು ಚಿನ್ನಾಭರಣ ಆಗಿರಬಹುದು ಮತ್ತು ಕೆಲವೊಂದು ದಾಖಲೆಗಳಂದ್ರೆ ಆಸ್ತಿಗೆ ಸಂಬಂಧಪಟ್ಟಂತಹ ಒಂದು ದಾಖಲೆಗಳು ಕೂಡ ಸಿಕ್ಕಿದೆ ಅಂತ ಹೇಳಿ ಲೋಕಾಯುಕ್ತ ಅಧಿಕಾರಿಗಳ ಒಂದು ಮೂಲಗಳ ಮಾಹಿತಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಸದ್ಯ ಇಲ್ಲಿ SP Shivaprakash Devaraj ಏನಿದ್ದಾರೆ ಅವರು ಕೂಡ ಒಂದು ಭೇಟಿಯನ್ನು ನೀಡಿ ಇಲ್ಲಿ ನಡೆಯುತ್ತಿರುವಂತಹ ಅಂದ್ರೆ ತನಿಖೆಯ ಪ್ರೋಸೆಸ್ ಅನ್ನ ಈಗಾಗಲೇ ಅವರು ಕೂಡ ಎನ್ಕ್ವೈರಿಯನ್ನು ಮಾಡಿದ್ದಾರೆ, ಅಂದ್ರೆ ನೋಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಅವರೆಲ್ಲರೂ ಮನೆಯಲ್ಲಿದ್ದಂತಹ ಅಷ್ಟು ಜನರ ಮೊಬೈಲ್ಗಳನ್ನು ಸೀಸ್ ಮಾಡಿ ನಂತರ ಪರಿಶೀಲನೆ ನಡೆಸುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಸದ್ಯ ಈ ಹಿಂದೆ ಸಾಕಷ್ಟು ಅಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತಹ ಒಂದು ವಿಚಾರವನ್ನು ಒಂದು ಆರೋಪದ ಹಿನ್ನೆಲೆಯಲ್ಲಿ ಇಂದು ಬೆಳಗಿನ ಜಾವ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಇನ್ನು ಈ ಒಂದು ಪ್ರೋಸೆಸ್ ಏನಿದೆ ಇನ್ನೂ ಕೂಡ ಮುಂದುವರೆದಿದೆ. ಕ್ಯಾಮರಾಮ್ಯಾನ್ ವಿಶ್ವನಾಥ್ ಜೊತೆ ಅಭಿಷೇಕ್ ಜಯಶಂಕರ್, Ashwaveega news.